Manasare Kannada YouTube channel ನ ನನ್ನೆಲ್ಲಾ ವೀಕ್ಷಕರಿಗೂ ನಮಸ್ಕಾರಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರು ನಮ್ಮ ಚಾನಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ಟಾಪಿಕ್ ಅನ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದ್ರು ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ರಸ್ತೆಯಲ್ಲಿ ಪ್ರತಿ ಸಿಗ್ನಲ್ ನಲ್ಲೂ ಕೂಡ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಇಂದ ಕೂಡಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ವಾಹನ ಅಪಘಾತಗಳ ಸಂಖ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಈ ವಾಹನ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಕಾರಣ ಆದ್ರೂ ಏನು? ಒಂದ್ಸರಿ ಯೋಚನೆ ಮಾಡಿ ನೋಡಿದ್ರೆ, ನಾವು ಪ್ರತಿನಿತ್ಯ ನಾವು ವಾಹನವನ್ನ ಚಲಾವಣೆ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ? ಹೆಲ್ಮೆಟ್ ಧರಿಸ್ಬೇಕು. ನಮ್ಗೆ ಏನ್ ಸೇಫ್ಟಿ ಆಗಿರ್ಬೇಕ ಇರ್ಬೇಕಂದ್ರೆ ನಾವು ಧರಿಸ್ಬೇಕು, ಹೆಲ್ಮೆಟ್ ಧರಿಸ್ಬೇಕು. ಆದ್ರೆ ನಾವು ಹೆಲ್ಮೆಟ್ ಧರಿಸಲ್ಲ. ಮತ್ತೆ ಏನ್ ರಸ್ತೆ ಸುರಕ್ಷತೆ ಬಗ್ಗೆ ಏನೇನು ಕಾನೂನುಗಳಿದೆಯೋ, ಏನ್ ರೂಲ್ಸ್ ಗಳಿದೆಯೋ ಅದನ್ನ ಯಾವ್ದನ್ನು ಕೂಡ ನಾವು ಪಾಲಿಸ್ತಾ ಇಲ್ಲ. ಎಕ್ಸಾಂಪಲ್ಗೆ ನಾವು ಸಿಗ್ನಲ್ ನಲ್ಲಿ ನಿಂತ್ಕೊಂಡಿದ್ದಂತ ಸಂದರ್ಭದಲ್ಲಿ ಸಿಗ್ನಲ್ ನಾವು ಗ್ರೀನ್ ಸಿಗ್ನಲ್ ಬೀಳೋದಕ್ಕಿಂತ ಮುಂಚೆನೆ ನಾವೇನ್ ಮಾಡಿರ್ತೀವಿ, ಮೂವ್ ಗಾಡಿಯನ್ನ ಮೂವ್ ಮಾಡಿರ್ತೀವಿ. ಮಾಹಿತಿಗಳ ಪ್ರಕಾರ ಕಳೆದ ಮೂರು ತಿಂಗಳಲ್ಲಿ ಸುಮಾರು ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ರಸ್ತೆ ಅಪಘಾತಗಳು ಕೇವಲ ಕರ್ನಾಟಕ ಒಂದರಲ್ಲೇ ಆಗಿದೆ. ಇದಕ್ಕೆ ಕಾರಣ ಆದ್ರೂ ಏನು? ನಾವು ಎಷ್ಟೇ ನಾವು ಈ ರಸ್ತೆ ಸುರಕ್ಷತೆ ಬಗ್ಗೆ ಎಷ್ಟೇ ಅವೇರ್ನೆಸ್ ಮೂಡಿಸಿದ್ರು ಕೂಡ ಜನರು ಮಾತ್ರ ಇದ್ರ ಬಗ್ಗೆ ಅರಿತ್ಕೊಳ್ತಾ ಇಲ್ಲ. ಕಾರಣ ಏನು ಅಂತ ಅಂತೂ ಖಂಡಿತ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಾವು ಪಾಲಿಸ್ಬೇಕಾದಂತ ರೂಲ್ಸ್ ರೆಗ್ಯುಲೇಷನ್ ಗಳನ್ನ ಸರಿಯಾದ ರೀತಿಯಲ್ಲಿ ನಾವು ಪಾಲಿಸಿದ್ರೆ ಆಕ್ಸಿಡೆಂಟ್ ಗಳನ್ನ ನಾವು ತಪ್ಪಿಸ್ಬೋದು. ಆದ್ರೆ ನಾವು ಆ ಕೆಲಸ ಮಾಡ್ತಾ ಇಲ್ಲ. ಪ್ರತಿ ಸರಿ ನಾವು ನೋಡಿದಾಗ ಹೆಲ್ಮೆಟ್ ಪ್ರತಿಯೊಬ್ಬನು ವಾಹನ ಸವಾರರಾದಂತಹ ರೈಡರು ಮತ್ತೆ ಹಿಂಬದಿಯಲ್ಲಿ ಕೂತಿರುವಂತಹ ಸವಾರ ಕೂಡ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು ಅನ್ನೋದು ಕಾನೂನು. ಆದ್ರೆ ಈ ಕಾನೂನು ಏನಕ್ಕಿದೆ? ನಮ್ ಸುರಕ್ಷತೆಗೋಸ್ಕರ ಕಾನೂನು ಇದೆ. ಆದ್ರೆ ನಾವೇನ್ ಮಾಡ್ತೀವಿ? ನಾವು ಅದನ್ನ ನೆಗ್ಲೆಕ್ಟ್ ಮಾಡ್ತೀವಿ. ನಾವು ಹೆಲ್ಮೆಟ್ ಹಾಕೊಳ್ಳಲ್ಲ. ಇನ್ನ ಒಂದ್ ಏನಪ್ಪಾ ಅಂತಂದ್ರೆ, ನಾವು ಹೆಲ್ಮೆಟ್ ಹಾಕೊಂಡ್ರು ಕೂಡ ಹಿಂಬದಿಯ ಕೂತಿರುವ ಸವಾರರು ಹೆಲ್ಮೆಟ್ ಹಾಕಿರಲ್ಲ, ಅಥವಾ helmet I S I mark ಇರುವಂತ ಹೆಲ್ಮೆಟ್ ಅನ್ನ ನಾವು ಧರಿಸೋದೇ ಇಲ್ಲ. ಸುರಕ್ಷತೆ ದೃಷ್ಟಿಯನ್ನ ಗಮನಿಸೋದಾದ್ರೆ ಆಫ್ ಹೆಲ್ಮೆಟ್ ಖಂಡಿತವಾಗಿಯೂ ಸೇಫ್ಟಿ ಅಲ್ಲ. ಯಾಕಂದ್ರೆ ಆಫ್ ಹೆಲ್ಮೆಟ್ ಅಲ್ಲಿ ನಾವು ಗಾಡಿಯನ್ನ ಚಲಾವಣೆ ಮಾಡಿದಾಗ ಅಪಘಾತವಾದಂತ ಸಂದರ್ಭದಲ್ಲಿ ನಮ್ಗೆ ಆಫ್ ಹೆಲ್ಮೆಟ್ ಯಾವ್ದಕ್ಕೂ ಯೂಸ್ ಬರಲ್ಲ. ಆಕ್ಸಿಡೆಂಟ್ ಅಲ್ಲಿ ನಮ್ಗೆ ಹೆಚ್ಚಾಗಿ ಪೆಟ್ಟು ಬೀಳುವಂತ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಫುಲ್ ಹೆಲ್ಮೆಟ್ ಅನ್ನೇ ಬಳಸಬೇಕು. ಆದ್ರೆ ನಾವೇನ್ ಮಾಡ್ತೀವಿ, ಪೊಲೀಸ್ನವರು ಹಿಡಿತಾರೆ ಅನ್ನೋ ಕಾರಣಕ್ಕೋಸ್ಕರ ಹೆಲ್ಮೆಟ್ ಧರಿಸ್ತೀವಿ ಹೊರತು ನಮ್ಮ ಜೀವದ ಸೇಫ್ಟಿಗೋಸ್ಕರ ನಾವು ಹೆಲ್ಮೆಟ್ ಅನ್ನ ಧರಿಸಲ್ಲ. ಹಾಗಾಗಿ ಪ್ರತಿಯೊಬ್ರು ಕೂಡ ಹೆಲ್ಮೆಟ್ ಧರಿಸೋದನ್ನ ಕಡ್ಡಾಯವಾಗಿ ನೀವು ಹೆಲ್ಮೆಟ್ ಧರಿಸ್ಲೇಬೇಕು. ಇನ್ನು ಒನ್ ವೇಲಿ ಹೋದ್ರೆ ಒನ್ ವೇಲಿ ಹೋದ್ರೆ ಕನಿಷ್ಠ ಅಂದ್ರೆ ಹತ್ತು ಸಾವಿರ ರೂಪಾಯಿವರೆಗೆ ದಂಡವನ್ನ ಕಟ್ಟಬೇಕಾಗತ್ತೆ. ಒನ್ ವೇಲಿ ಹೋಗೋದು, ಮತ್ತೆ ರೆಡ್ ಸಿಗ್ನಲ್ ಬಿದ್ರು ಕೂಡ ಸಿಗ್ನಲ್ ಅನ್ನ ಜಂಪ್ ಮಾಡೋದು. ಪ್ರತಿ ಸಿಗ್ನಲ್ ನಲ್ಲೂ ಕೂಡ ಕ್ಯಾಮ್ರಾ ಇರೋದ್ರಿಂದ ಇವಾಗ ನಾವು ಅದರಿಂದ ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ. ಫೈನ್ಗಳು ಕೂಡ ತುಂಬಾ ಹೆಚ್ಚಾಗಿರೋದ್ರಿಂದ ನಾವು ಏನಪ್ಪಾ ಅಂತಂದ್ರೆ ಸಂಚಾರಿ ನಿಯಮಗಳನ್ನ ಪಾಲಿಸ್ದೇನೆ ನಾವು ಸಿಗ್ನಲ್ ಜಂಪ್ ಮಾಡೋದಾಗ್ಲಿ ಅಥವಾ ಏನಾದ್ರೂ ನಾವು ಒನ್ ವೇ ಅಲ್ಲಿ ಬರೋದಾಗ್ಲಿ ಮಾಡ್ತು ಅಂತಂದ್ರೆ ನಮ್ಗೆ ಖಂಡಿತವಾಗಿಯೂ ಫೈನ್ ಬೀಳುತ್ತೆ. ಯಾಕೆಂದ್ರೆ ಪ್ರತಿ ಸಿಗ್ನಲ್ ನಲ್ಲೂ ಕೂಡ ಕ್ಯಾಮ್ರಾಗಳನ್ನ ಅಳವಡಿಸಿರ್ತಾರೆ. ಹಾಗಾಗಿ ಫೈನ್ ಅವರು ನೇರವಾಗಿ ಬಂದು ನಿಮ್ಗೆ ಪೊಲೀಸ್ ಅವರು ಫೈನ್ ಹಾಕ್ಲಿಲ್ಲ ಅಂದ್ರೂ ಕೂಡ ನಿಮ್ಮ ಮನೆಗೆ ನೋಟಿಸ್ ಬರೋದಂತೂ ಖಂಡಿತ ಸತ್ಯ. ಯಾಕೆಂದ್ರೆ ಇವಾಗ ಎಲ್ಲವೂ ಕ್ಯಾಮ್ರಾ ಕಣ್ಣಿನಲ್ಲಿ ಸೆರೆ ಆಗಿರುತ್ತೆ. ಪ್ರತಿಯೊಂದು ಕೂಡ ನೀವು ಸಿಗ್ನಲ್ ಜಂಪ್ ಮಾಡಿದ ತಕ್ಷಣ ಅದು ನಿಮ್ಗೆ ಏನಾಗುತ್ತೆ, ನೋಟ್ ಆಗುತ್ತೆ. ಕ್ಯಾಮ್ರಾ ಏನ್ ಮಾಡುತ್ತೆ, ನಿಮ್ ಚಿತ್ರವನ್ನ ಸೆರೆ ಹಿಡಿದು ಡೈರೆಕ್ಟ್ ಆಗಿ ನಿಮ್ಮ ಮನೆಗೆ ನೋಟಿಸ್ ಬರುತ್ತೆ. ಹಾಗಾಗಿ ಕೇವಲ ಫೈನ್ ಇಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ನೀವು ಈಗೆಲ್ಲ ಮಾಡೋದ್ರ ಬದಲು ದಯವಿಟ್ಟು ಹೆಲ್ಮೆಟ್ ಅನ್ನ ಧರಿಸಿ. ಹೆಲ್ಮೆಟ್ ಧರಿಸೋದ್ರಿಂದ ನಮ್ಮ ಸುರಕ್ಷತೆ ಖಂಡಿತವಾಗಿಯೂ ಆಗುತ್ತೆ ಹಾಗೂ ಸೇಫ್ ಆಗಿರ್ಬೋದು, ನಾವು ಸೇಫ್ ಆಗಿರ್ಬೋದು, ನಮ್ಮ ಮನೆಯವರು ಕೂಡ ಸೇಫ್ ಆಗಿರ್ಬೋದು.